ಕಾಪು ಕ್ಷೇತ್ರಡು ನೆಲೆಯಂತಿನ ಮಾರಿಯಮ್ಮ.
ಎಲ್ಲ ಕಾಪು ನಮ್ಮನ ಭಕ್ತರಿಗೆಲ್ಲ ನನ್ನ ನಮಸ್ಕಾರಗಳು. ಹೆಚ್ಚಿನ ಅಂಶ ನೀವೆಲ್ಲ 25ನೇ ಫೆಬ್ರವರಿ 25ರಿಂದ ಎಲ್ಲ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದೀರಿ, ಎಲ್ಲ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೀರಿ ಅಂತ ಭಾವಿಸ್ತಾ ಇದ್ದೇನೆ. ನಾಳೆ ನಮ್ಮ ಬಹುಮುಖ್ಯವಾದ ಬ್ರಹ್ಮಕಲಶೋತ್ಸವ, ಅದು ಕೂಡ ಹರಿದ್ವಾರದಿಂದ ಗಂಗೆಯನ್ನು ತಂದು ಅದರಿಂದ ಬ್ರಹ್ಮಕಲಶ ನಡೆಯುತ್ತಾ ಇದೆ. ಹಾಗಾಗಿ ಈ ಬ್ರಹ್ಮಕಲಶೋತ್ಸವದಲ್ಲಿ ನೀವೆಲ್ಲರೂ ಖಂಡಿತ ಭಾಗವಹಿಸಲೇಬೇಕು. ಉತ್ತಮವಾದ ಅಮ್ಮನ ದರ್ಶನ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲದೆ ಎಲ್ಲ ವಾಹನ ನಿಲುಗಡೆಗೆ ಹಾಗೂ ಗಂಧಪ್ರಸಾದ, ವಿಶೇಷವಾಗಿ ಅನ್ನಪ್ರಸಾದಕ್ಕೆ ತುಂಬ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾವು ನಿರೀಕ್ಷಿಸಿದಂಥ ದುಪ್ಪಟ್ಟು, ಅದಕ್ಕಿಂತಲೂ ಹೆಚ್ಚು ಜನ ಭಕ್ತರ ಸಾಗರ ಹರಿದು ಬಂದರೂ ಕೂಡ ಏನೂ ತೊಂದರೆ ಇಲ್ಲದೆ ಅನ್ನಪ್ರಸಾದವನ್ನು ವಿತರಿಸಲಾಗ್ತಿದೆ. ಹಾಗಾಗಿ ನಾಳೆಯ 5ನೇ ತಾರೀಕಿನ ನಾಳೆ ನಡೆಯುವ ಬ್ರಹ್ಮಕಲಶೋತ್ಸವದಲ್ಲಿ ಎಲ್ಲ ಜನ ಭಾಗವಹಿಸಬೇಕು, ಅನ್ನಪ್ರಸಾದ ಪಡೆದೇ ಸ್ವೀಕರಿಸಿಯೇ ಹೋಗಬೇಕು ಅಂತೇಳಿ ನಾನು ಎಲ್ಲ ಭಕ್ತವೃಂದವನ್ನು ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಇದ್ದೇನೆ.